ನೋಡಿ, gaurntee ಯೋಜನೆಗಳು, ಈ gaurntee ಯೋಜನೆಗಳು ಯಾರಿಗೆ ಎಷ್ಟು ಅನುಕೂಲ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಈಗಲೂ ಕೂಡ ಚರ್ಚೆ ಆಗ್ತಾ ಇರುತ್ತೆ. ಆದರೆ ಈ ಯೋಜನೆಯಿಂದ ಮಕ್ಕಳು ಮರಿ ಎಲ್ಲರೂ ಊಟ ಮಾಡ್ತಾ ಇದ್ದೀವಿ. ಸಚಿವೆ lakshmi hebbalkar ಗಲ್ಲಾ ಸವರಿ ಮುತ್ತಿಟ್ಟು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ ವೃದ್ಧೆಯೊಬ್ಬರು. ನೋಡಿ, gaurntee ಏನಾಗ್ತಿದೆ, gaurntee ಎಲ್ಲಿಗೆ ಬಂತು, ಯಾರಿಗನುಕೂಲ ಆಗಿದೆ ಅನ್ನೋಕ್ಕೆ ಪ್ರಶ್ನೆ ಕೇಳ್ತಿದ್ರಲ್ಲ, ಅವ್ರಿಗೆ ಉತ್ತರ ಇದು. ಬೆಳಗಾವಿಯಲ್ಲಿ ಸಿಎಂ ಸಿದ್ದರಾಮಯ್ಯ ಸರ್ಕಾರದ ಗ್ಯಾರಂಟಿಗೆ ಬಹುಪರಾಕ್ ಹೇಳಿದ್ದಾರೆ ವೃದ್ಧೆಯೊಬ್ಬರು. ಬೆಳಗಾವಿ ಗ್ರಾಮೀಣ ಮತಕ್ಷೇತ್ರದ ಹಿರೇಬಾಗೇವಾಡಿ ಗ್ರಾಮದಲ್ಲಿ ವೃದ್ಧೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. lakshmi hebbalkar ಕ್ಷೇತ್ರದಲ್ಲಿ ಪ್ರವಾಸ ಕೈಗೊಂಡಿದ್ದಾರೆ. ಪಾರ್ವತಿ ಶಿಂತ್ರೆ ಅಪ್ಪಿಕೊಂಡು gaurntee ಬಗ್ಗೆ lakshmi hebbalkar ಕೇಳ್ತಾರೆ. gaurntee ಯೋಜನೆ ಉಪಯೋಗ ಆಗಿದೆಯೇನಮ್ಮ ಅಂತ hebbalkar ಪ್ರಶ್ನೆ ಮಾಡ್ತಾರೆ. ಆಗ ಹೇಳ್ತಾರೆ, ನಾವು ಮಕ್ಕಳು ಮರಿ ಎಲ್ಲರೂ ಊಟ ಮಾಡ್ತಿದ್ದೀವಮ್ಮ, ಸಿದ್ದರಾಮಯ್ಯನ ಹೆಸರು ಹೇಳ್ಕೊಂಡು ಗ್ಯಾರಂಟಿಯಲ್ಲಿ ಬದುಕ್ತಾ ಇದೀವಿ ನಾವು. ನೋಡಿ, ಇದು ವಾಸ್ತವ, ಇದು ವಾಸ್ತವ. ಮಕ್ಕಳು ಮರಿ ಎಲ್ಲ ಸೇರಿಕೊಂಡು ಹೊಟ್ಟೆ ತುಂಬ ಊಟ ಮಾಡ್ತಾ ಇದ್ದೀವಿ ಅಂದರೆ ಅನ್ನಭಾಗ್ಯ, ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ. ನೋಡಿ ಯಾವ ರೀತಿ ಮಾಹಿತಿ ಕೊಡ್ತಾ ಇದ್ದಾರೆ ಅಂತ.
ನಾವು ಮಕ್ಕಳ ಮರಿ ಊಟ ಮಾಡ್ತೇವ್ರಿ. ಮತ್ತೇನ್ ಮಾಡ್ತೀಯ? ಎರಡ್ ಸಾವಿರದ ಮಕ್ಳಿಗೆ ಕೊಡ್ತೀವಿ. ನಮ್ಮ ಮಕ್ಕಳು ಎಲ್ಲಾರು ಕೂಡ ಊಟ ಮಾಡ್ತೇವ್ರಿ.
ಅದರಿಂದ ಅನುಕೂಲ ಆಗೈತಿ.
ಆಗೈತೆ ಅವ್ವ ನನ್ ಬಂಗಾರ. ನಾವು ಮಕ್ಕಳ ಮರಿ ಊಟ ಮಾಡ್ತೇವ್ರಿ. ಮತ್ತೇನ್ ಮಾಡ್ತೀಯ? ಎರಡ್ ಸಾವಿರದ ಮಕ್ಳಿಗೆ ಕೊಡ್ತೀವಿ. ನಮ್ಮ ಮಕ್ಕಳು ಎಲ್ಲಾರು ಕೂಡ ಊಟ ಮಾಡ್ತೇವ್ರಿ.
ಅದರಿಂದ ಅನುಕೂಲ ಆಗೈತಿ.
ಆಗೈತೆ ಅವ್ವ ನನ್ ಬಂಗಾರ. ನಾವು ಮಕ್ಕಳ ಮರಿ ಊಟ ಮಾಡ್ತೇವ್ರಿ. ಮತ್ತೇನ್ ಮಾಡ್ತೀಯ? ಎರಡ್ ಸಾವಿರದ ಮಕ್ಳಿಗೆ ಕೊಡ್ತೀವಿ. ನಮ್ಮ ಮಕ್ಕಳು ಎಲ್ಲಾರು ಕೂಡ ಊಟ ಮಾಡ್ತೇವ್ರಿ.
ಅದರಿಂದ ಅನುಕೂಲ ಆಗೈತಿ.
ಆಗೈತೆ ಅವ್ವ ನನ್ ಬಂಗಾರ. ನಾವು ಮಕ್ಕಳ ಮರಿ ಊಟ ಮಾಡ್ತೇವ್ರಿ.
ಸಚಿವೆ lakshmi hebbalkar ಅವರಿಗೆ lakshmi hebbalkar ಅವರಿಗೆ ಗಲ್ಲವನ್ನ ಸವರಿ, ಅದರಲ್ಲೂ ನೋಡಿ ಆ ಕೆಲವೊಂದಿಷ್ಟು ಪದಗಳು ನೋಡಿ ಆ ಹಳ್ಳಿ ಭಾಗದಲ್ಲಿ ಬಂಗಾರಿ ಅಂತ ಬಳಸಿದ್ದಾರೆ.
ಮತ್ತೇನ್ ಮಾಡ್ತೀಯ? ಎರಡ್ ಸಾವಿರದ
ಆಗೈತವ್ವ ನನ್ನ ಬಂಗಾರಿ ಅಂದರೆ ಮಗಳಿಗೆ ಪ್ರೀತಿಯಿಂದ ಇದು ಕರೆಯುವಂಥದ್ದು. ನೋಡಿ, ಅದು ಏನು ಗೊತ್ತಾಗ್ತಿದೆ ಅಂತ ಹೇಳಿದ್ರೆ ನಮಗೆ ಈ ಗ್ಯಾರಂಟಿಗಳಿಂದ ಯಾರಿಗೆ ಏನು ಪ್ರಯೋಜನ ಆಗ್ತಾ ಇದೆ. ಆ ಅಜ್ಜಿ ಹೇಳ್ತಾ ಇದ್ದಾರೆ ನೋಡಿ, ಅವರ ಅನುಭವ ಹೇಳ್ತಾ ಇದ್ದಾರೆ. ಎರಡು ಸಾವಿರ ರೂಪಾಯಿ ಏನು ಮಾಡ್ತಿದೀಯಮ್ಮ ಅಂತ ಕೇಳ್ತಾರೆ hebbalkar ಅವರು. ನಾನು ನನ್ನ ಮಕ್ಕಳು ಮರಿ ಎಲ್ಲ ಊಟ ಮಾಡ್ತಿದ್ದೀವಮ್ಮ, ಅನುಕೂಲ ಆಗಿದೆ ಅಂತ ಕೇಳ್ತಾರೆ, ಅನುಕೂಲ ಆಗಿದೆ ಅಂತ ಹೇಳ್ತಾರೆ, ಇರೋದನ್ನು ಹೇಳಿದ್ದಾರೆ. ಹಾಗಾಗಿ ಈ ಇವೆಲ್ಲವೂ ಸನ್ನಿವೇಶಗಳು ಏನಕ್ಕೆ ಇದು ಸಾಕ್ಷಿ ಆಗುತ್ತೆ ಅಂತ ಹೇಳಿದ್ರೆ, ಈಗ ಗ್ಯಾರಂಟಿಗಳ ಬಗ್ಗೆ ಆರೋಪವನ್ನು ಮಾಡ್ತಾ ಇರುವಂಥವ್ರು gaurntee ಏನು ಕೊಟ್ಟಿದೆ ಜನರಿಗೆ, ಅವ್ರನ್ನ ಸೋಂಬೇರಿಗಳನ್ನಾಗಿ ಮಾಡಿದೆ. ಅನ್ನಭಾಗ್ಯದಿಂದ ಬಂದಂಥ ಸಂದರ್ಭದಲ್ಲಿ ಸಾಕಷ್ಟು ಟೀಕೆಗಳನ್ನು ಮಾಡಿದರು. ಬಟ್ ಈಗ ನೋಡಿ ಯಾವ ರೀತಿ ಅನುಕೂಲ ಆಗ್ತಿದೆ. ಆ ವೃದ್ಧೆ ಬಾಯಲ್ಲಿ ಕೇಳ್ತಾ ಇದ್ರೆ ಸಚಿವೆ lakshmi hebbalkar ಫುಲ್ಲು ಖುಷಿ ಆಗ್ಬಿಟ್ರು ಅವರು. ಅವ್ರ ಗಲ್ಲ ಹಿಂಡಿ ಆಗೈತವಾ ಅಂಥೇಳಿ. ಇದು ಹಳ್ಳಿ ಭಾಗದಲ್ಲಿ ಈಗಲೂ ಕೂಡ ಗ್ಯಾರಂಟಿಗಳು ಎಷ್ಟರ ಮಟ್ಟಿಗೆ ಪರಿಣಾಮಕಾರಿಯಾಗಿ ಜಾರಿಯಾಗಿದ್ದಾವೆ, ಅದರ ಜೊತೆಗೆ ಯಾರಿಗೆ ಏನು ಅನುಕೂಲ ಆಗಿದೆ, ಒಂದು ರೀತಿ ಸರ್ವೆ ಅದು ಕೂಡ ಅನ್ಕೊಳ್ಳೋಣ ನಾವು. ಸರ್ವೆ ರೀತಿಯಲ್ಲಿ ಎಲ್ಲರೂ ಮನೆ ಮನೆಗೆ ಹೋಗಿ ಸರ್ವೆ ಮಾಡಬೇಕು ಅಂತ ಏನಿಲ್ಲ. ಈ ರೀತಿ ಹೋದಂಥ ಸಂದರ್ಭದಲ್ಲಿ ಸಚಿವೆಯವರು ಕೇಳಿದ್ದಾರೆ ಮತ್ತು ಅದನ್ನ ಪೋಸ್ಟ್ ಕೂಡ ಮಾಡ್ಕೊಂಡಿದ್ದಾರೆ ನೋಡಿ. ಆ ಪೋಸ್ಟ್ ನೋಡ್ತಾ ಇದ್ದೀವಿ. ಅವರ ಕ್ಷೇತ್ರದಲ್ಲಿ ಆದಂಥ ಅನುಭವ ನೋಡಿ. gaurntee ಸ್ಕೀಮ್ ಬಗ್ಗೆ ಆ ಮಹಿಳೆ ಅಂದರೆ ಆ ವೃದ್ಧೆ ಏನು ಹೇಳ್ಕೊಂಡ್ರು ಅಂತ ಹೇಳಿ ಆ ಖುಷಿಯ ಕ್ಷಣಗಳನ್ನು ಕೂಡ lakshmi hebbalkar ಅವರು ಹಂಚಿಕೊಂಡಿದ್ದಾರೆ.
ಎಲ್ಲಾರು ಕೂಡ ಊಟ ಮಾಡ್ತೇವ್ರಿ.